ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರಿಗೂ Jagruta vedike YouTube ಚಾನಲ್ಗೆ ಸ್ವಾಗತ. ಬಂಧುಗಳೇ, ನೋಡಿ, ಜಗತ್ತಿನ ಅಲ್ಲಿ ಎಷ್ಟು ವಿಶೇಷ ಇದೆ ಅಂತಂದರೆ, ಯಾರೂ ಕೂಡ ನಾನು ಶ್ರೀಮಂತನಾಗೇ ಸಾಯ್ತೀನಿ ಮತ್ತು ಬಡವನಾಗೇ ಸಾಯ್ತೀನಿ ಅಂತ ಹೇಳೋಕ್ಕಾಗೋದಿಲ್ಲ. ಮತ್ತು ನಾನು ಬಲಿಷ್ಠನಾಗೇ ಸಾಯ್ತೀನಿ, ಕನಿಷ್ಠನಾಗಿ ಸಾಯ್ತೀನಿ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಪ್ಪ ಅಂತಂದರೆ, ಎಷ್ಟು ವಿಶಿಷ್ಟ ಇದೆಯಪ್ಪ ಅಂತಂದರೆ, ನೋಡಿ, ಮೂರು ಲೋಕದ ಗಂಡ ಅನ್ಸಿರ್ತಕ್ಕಂಥ ಅರ್ಜುನ ವಿರಾಟ ರಾಜನ ಅರಮನೆಯಲ್ಲಿ ಸೀರೆ ಉಟ್ಟನ. ಅಂದರೆ ಹೆಣ್ಣಿನ ಪಾತ್ರ ಮಾಡ್ತಕ್ಕಂಥ ಅವರಿಗೆ ಒಂದು ಇದು ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಯಾರಿಗೆ? ಮೂರು ಲೋಕದ ಗಂಡ ಅನ್ಸಿರ್ತಕ್ಕಂಥ ಅರ್ಜುನಿಗೆ. ನಾನೇ ಬಲಿಷ್ಠ ಮತ್ತು ನಾನೇ ಸೂರ್ ಅಂತಕ್ಕಂಥ ಒಂದು ಗರ್ವ ಇರ್ತಕ್ಕಂಥ ಭೀಮನಿಗೆ ವಿರಾಟ ರಾಜನ ಮನೆಯಲ್ಲಿ ಒಂದು ಅಡಿಗೆ ಮಾಡ್ತಕ್ಕಂಥ ಪ್ರಸಂಗದಲ್ಲಿ ಪರಿಸ್ಥಿತಿ ಬಂದಿತ್ತು. ಹಾಗಾಗಿ ನಾನೇ ಸೂರ, ನಾನೇ ಬಲಿಷ್ಠ ಅಂತಕ್ಕಂಥವ್ರಿಗೆ ಹೇಳೋದೇನಪ್ಪ ಅಂತಂದರೆ, ಪರಿಸ್ಥಿತಿಗಳು ಯಾವ ಥರ ಬರ್ತಾವೆ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಗೆ ಏನಾದರೂ ಒಂದು ಒಳ್ಳೆಯ ಅವಕಾಶ ಸಿಕ್ಕಾಗ ಅದನ್ನು ಬಡವರ ಹಿತಕ್ಕಾಗಿ ಬಳಸ್ರಿ ಅಂತಕ್ಕಂಥದ್ದು ನನ್ನ ಸಲಹೆ. ಯಾಕಪ್ಪ ಅಂತಂದರೆ, ಜಗತ್ತಿನ ನಿರಂಕುಶ ಪ್ರಭು ಅಂತಕ್ಕಂಥ ಕರಿತಿರ್ತಕ್ಕಂಥ ಹಿಟ್ಲರ್ನಂಥವ್ರು, ಹಿಟ್ಲರ್ ಮಾತನಾಡ್ತಾ ಇದ್ರೆ ಪರ್ಸಿನ ಮ್ಯಾಗ ಕೂತು ಮುದುಕ್ ಕೂಡ ಎದ್ದು ಹೋಗಿ ಯುದ್ಧ ಮಾಡೇನಪ್ಪ ಅಂತಕ್ಕಂಥ ಮನಸ್ಥಿತಿ ಬರ್ತಿತ್ತಂತ. ಯಾಕಪ್ಪ ಅಂತ ಆ ಥರ ಅವ್ರ ಸ್ಪೀಚ್ ಇತ್ತು. ಅದಕ್ಕಾಗಿ ದ್ವೇಷನ ಹರಡೋದು, ಜನಾಂಗೀಯ ಶ್ರೇಷ್ಠತೆಯನ್ನು ಹರಡೋದು, ಯಹೂದಿಗಳನ್ನು ಕೊಲ್ಲೋದು, ನಾಜಿಗಳು ಮಾತ್ರ ಜಗತ್ತಾಳಕ್ಕೆ ಹರ್ರರು ಅಂತಕ್ಕಂಥ ಮನಸ್ಥಿತಿಯನ್ನು ತುಂಬೋದು ಅಂದ್ರೆ ಜನಾಂಗೀಯ ದ್ವೇಷವನ್ನು ಹರಡಿಸ್ತಿದ್ದ. ಅಂಥ ಒಬ್ಬ ದ್ವೇಷ ಹರಡಿರ್ತಕ್ಕಂಥ ಮನುಷ್ಯ ಲಾಸ್ಟಿಗೆ ಕೊನೆಗಾಲದಲ್ಲಿ ಸತ್ತಿದ್ದು ಹೇಗೆ ಗೊತ್ತೇನ್ರಿ? ನೇಣು ಹಾಕೊಂಡು ಸತ್ತ, ನೇಣು ಹಾಕೊಂಡು ಏನು ಆ ಥರ ಸತ್ತಂಥ ಘಟನೆ ಅದಾವ. ಹಾಗಾಗಿ ಯಾರೂ ಕೂಡ ಶ್ರೇಷ್ಠರು ಕನಿಷ್ಠರು ಅಂಥೇಳಿ ಶ್ರೇಷ್ಠರಂತ ಅನ್ನಿಸ್ಕೊಂಡವರು ಕನಿಷ್ಠರ ಮೇಲೆ ದೌರ್ಜನ್ಯ ಮಾಡಿ ಮುಂದೊಂದು ದಿನ ಇಂಥ ಪರಿಸ್ಥಿತಿ ತಾವು ಬರಬಾರ್ದು. ಹಾಗಾಗಿ ಸಿಕ್ಕಂಥ ಅವಕಾಶದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿ ಸಮಾಜದಲ್ಲಿ ಒಂದು ಮಾದರಿ ಬದುಕನ್ನು ಕೊಟ್ಟು ಹೋರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಂಧುಗಳೇ, ಜಾನಪದರು ಒಂದು ಮಾತು ಹೇಳ್ತಾರೆ, ಏನು ಗೊತ್ತನ್ರಿ? ನೋಡಿ, ಒಬ್ಬ ತಂದೆ ತನ್ನ ಮಗಳಿಗೆ ಹೇಳ್ತಕ್ಕಂಥ ಬುದ್ಧಿ ಗಂಡನ ಮನೆಗೆ ಕಳ್ಸಾಗ, ಬಂಗಾರ ಬಳೆಯುಟ್ಟು ಬಡವರನ ಬೈಬ್ಯಾಡ, ಬಂಗಾರ ಬಳೆಯುಟ್ಟು ಬಡವರನ ಬೈಬ್ಯಾಡ, ಬಂಗಾರ ನಿನಗ ನಿಜವಲ್ಲ, ಬಂಗಾರ ನಿನಗ ನಿಜವಲ್ಲ ಮಗಳೇ, ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ. ಅಂದ್ರ ಮಧ್ಯಾಹ್ನದ ಬಿಸಿಲಿದ್ದಂಗಂತ ಶ್ರೀಮಂತಿಕೆ ಬಡತನ ಅಂತಕ್ಕಂಥದ್ದು. ಆ ಥರ ಜಾನಪದರು ಎಷ್ಟು ಚಂದ ವರ್ಣನೆ ಮಾಡಿ ಹೇಳ್ತಾರೆ ನೋಡಿ. ಈಗಿನ ಜಾನಪದ ಬಿಡ್ರಿ, ಅವಕ್ಕಂತೂ ತೂಕಿಲ್ಲ, ಅವಕ್ಕೇನು ಕಿಮ್ಮತ್ತಿಲ್ಲ, ಅವಕ್ಕೆ ಏನು ಅವು ಮನೆ ಹಾಳು ಒಟ್ಟು ಹುಡುಗರು ಒಟ್ಟು ಸತ್ಯಾನಾಶ ಮಾಡೋಂಥ ಜಾನಪದ ಇವು. ಹಾಗಾಗಿ ಸಮಾಜಕ್ಕೆ ಸಂದೇಶ, ಒಂದು ಒಳ್ಳೆಯ ಸಂದೇಶ ಕೊಡ್ಲಾಕ ಸಾಧ್ಯ ಇದ್ರೆ ಮಾತ್ರ ನಾವು ಸಾಮಾಜಿಕ ಜಾಲತಾಣಗಳನ್ನು ಬಳಸಬೇಕೇ ಹೊರತು ನನ್ನ ಹೊಟ್ಟೆಪ್ಪ ನಾನು ಒಬ್ಬನ ಹೊಟ್ಟೆ ತುಂಬ್ತಾನೋ ಕಾರಣಕ್ಕೆ ಸಾವಿರಾರು ಜನರನ್ನು ಬೀದಿ ಪಾಲು ಮಾಡುವಂಥ ವಿಷಯಗಳಾಗಲಿ, ವಿಚಾರಗಳಾಗಲಿ, ಸಾಹಿತ್ಯಗಳಾಗಲಿ, ಜನರನ್ನು ಹಾಳು ಮಾಡ್ತಕ್ಕಂಥ ಸಾಹಿತ್ಯ ವಿಚಾರ ಯಾವತ್ತೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹಾಕಬಾರ್ದು. ಯಾಕಪ್ಪ ಅಂತಂದ್ರೆ ಅಭಿವ್ಯಕ್ತ ಸ್ವಾತಂತ್ರ್ಯ ದುರುಪಯೋಗ ಆಗ್ತಾ ಇದೆ. ಅಭಿವ್ಯಕ್ತ ಸ್ವಾತಂತ್ರ್ಯ ಯಾಕೆ ಕೊಟ್ರಪ್ಪ ಅಂತಂದ್ರೆ ಸಮಾಜದಲ್ಲಿ ಬದಲಾವಣೆ ತರ್ಲಾಕ. ಅದನ್ನು ಬಿಟ್ಕೊಂಡು ನೀವು ಸಮಾಜನ ಹಾಳು ಮಾಡ್ಲಾಕ ಆ ಅಭಿವ್ಯಕ್ತ ಸ್ವಾತಂತ್ರ್ಯ ಬಳಸ್ಕೊಂಡ್ರೆ ಆ ಸ್ವಾತಂತ್ರ್ಯಕ್ಕೆ ಅರ್ಥ ಬರುವುದಿಲ್ಲ. ಹಾಗಾಗಿ ಆ ಸ್ವಾತಂತ್ರ್ಯವನ್ನು ಸದ್ಬಳಕೆ ಆಗ್ಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ ಸ್ನೇಹಿತರೆ.